ಆಕಾಶವಾಣಿ. ವನಮಹೋತ್ಸವದ ಸಂದರ್ಭದಲ್ಲಿ ರೂಪಕ ಮರದಿಂದ ಮಳೆ, ಇಳೆಗೆ ಕಳೆ. ರಚನೆ ಎನ್ಎನ್ ಸುರೇಂದ್ರನಾಥ್ ಸಾತ್ವಿಕ್, ನಿರ್ಮಾಣ ಪ್ರಭುಸ್ವಾಮಿ ಮಳಿಮಾಠ್. ಕೇಳಿ ರೂಪಕ ಮರದಿಂದ ಮಳೆ, ಇಳೆಗೆ ಕಳೆ.
ಹಬ್ಬ ಹರಿದಿನಗಳು, ಉತ್ಸವಗಳು ಭಾರತವನ್ನು ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸಿವೆ. ಹೆಚ್ಚಿನವು ಧಾರ್ಮಿಕ ಆಚರಣೆಗಳಾದರೂ ದೇಶದ ಎಲ್ಲ ಜನರು ಒಟ್ಟಾಗಿ ಆಚರಿಸುವ ಉತ್ಸವಗಳು ಮಹತ್ವ ಪಡೆದಿವೆ.
ಸ್ವಾತಂತ್ರ್ಯ ನಂತರ ನಮ್ಮ ದೇಶಗಳ ಉತ್ಸವಗಳ ಸಾಲಿಗೆ ವಿಶೇಷವಾದ ಉತ್ಸವವೊಂದನ್ನು ಸೇರಿಸಿದ ಹಿರಿಮೆ ಮಾನ್ಯ KM Munshi ಅವರಿಗೆ ಸಲ್ಲುತ್ತದೆ. ಅವರು 1950ರ ಸಮಯದಲ್ಲಿ ಕೇಂದ್ರ ಕೃಷಿ ಮತ್ತು ಆಹಾರ ಖಾತೆಯ ಸಚಿವರಾಗಿದ್ದರು. ಆಗ ವನ ಮಹೋತ್ಸವದ ಆಚರಣೆಗೆ ಚಾಲನೆ ಕೊಟ್ಟರು ಎಂದು ಹೇಳಲಾಗುತ್ತದೆ.
ಆ ಗಿಡ ಈ ಗಿಡ ಒಂದೊಂದು ಜೇಗೊಡ, ಆ ಗಿಡ ಈ ಗಿಡ ಒಂದೊಂದು ಜೇಗೊಡ, ಬಾಂದೇವಿಗೆ ನೆಲದಾಯಿಯ ಹೂಗೊಂಡೆಯ ಹೂಗೊಡ. ಆ ಗಿಡ ಈ ಗಿಡ ಒಂದೊಂದು ಜೇಗೊಡ.
ಜುಲೈ ತಿಂಗಳಲ್ಲಿ ದೇಶದಾದ್ಯಂತ ಆಚರಿಸಲ್ಪಡುವ ವನ ಮಹೋತ್ಸವವನ್ನು ಜೀವನೋತ್ಸವ ಎಂದರೆ ತಪ್ಪಾಗಲಾರದು. ಕಾರಣ, ಮಳೆ ಬರೆ ಬೆಳೆ, ಬೆಳೆ ಬಂದರೆ ಜೀವ ಜೀವನ.
ಈ ಸಂದರ್ಭದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ವಿಧ ವಿಧವಾದ ಗಿಡಗಳನ್ನು ನೆಟ್ಟು ಸಂಭ್ರಮಿಸುತ್ತಾರೆ. ಜನರ ಜೀವನವನ್ನು ಹಸನಾಗಿಸುವ, ಸಮೃದ್ಧವಾಗಿಸುವ ಸಂಕೇತವಾದ ಈ ಉತ್ಸವ ಅರ್ಥಪೂರ್ಣ. ಈ ಆಶಯವನ್ನು ಅರಿತು ಜನ ನಡೆದಾಗ, ಗಿಡ ನೆಡುವ, ಕಾಡ ಕಾಪಾಡುವ ಅಭ್ಯಾಸ ಸಾಂಕೇತಿಕವಾದಾಗ ಮುಂದಿನ ಜೀವನದ ಪಯಣ ಸುಗಮ.
ಯಾವ ಹಸಿರೋ ಯಾವ ಹೆಸರೋ ತರುಲತೆಗಳ ತೋರಣ, ಯಾವ ಹಸಿರೋ ಯಾವ ಹೆಸರೋ ತರುಲತೆಗಳ ತೋರಣ, ಬಂದುದಲ್ಲಿ ಬೆಳೆಯಿತೆಲ್ಲಿ ನಿಷ್ಕಾರಣ ಕಾರಣ. ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ.
ವನಮಹೋತ್ಸವದ ಸಂದರ್ಭದಲ್ಲಿ ಜನರು ಮನೆಗಳಲ್ಲಿ, ಕಚೇರಿಗಳಲ್ಲಿ, ಶಾಲೆ ಕಾಲೇಜುಗಳಲ್ಲಿ ಗಿಡ ನೆಟ್ಟು ಸಂಭ್ರಮಿಸುತ್ತಾರೆ. ಅನೇಕ ಸಂಘ ಸಂಸ್ಥೆಗಳು, ಆಸಕ್ತ ಜನರು ಉಚಿತವಾಗಿ ಸಸಿಗಳನ್ನು ಹಂಚಿ ಈ ಮಹತ್ವದ ಕಾಯಕಕ್ಕೆ ಕೈಜೋಡಿಸುತ್ತಾರೆ. ಮುಂದೆ ಈ ಸಸಿಗಳು ಬೆಳೆದು ಮರಗಳಾಗಿ, ನೆರಳಾಗಿ ಜನರಿಗೆ ತಂಪನ್ನೀಯುತ್ತವೆ. ಹಣ್ಣು ಹಂಪಲುಗಳು, ಮರಗಿಡಗಳು ಆಹಾರ ಪೂರೈಕೆಗೆ ಪೂರಕವಾಗುತ್ತವೆ.
ಇತ್ತೀಚಿನ ಕೆಲವು ವರ್ಷಗಳಿಂದ ಅರಣ್ಯ ವರ್ಧನೆಗೆ ಜೀವ ವೈವಿಧ್ಯ ಸಾರ್ವತ್ರಿಕವಾಗುವ ನಿಟ್ಟಿನಲ್ಲಿ ವಿವಿಧ ಮರಗಿಡಗಳ ಬೀಜದುಂಡೆಯ ಹಂಚುವ, ಅದೇ ರೀತಿ ಪ್ರವಾಸ ಕಾಲದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಬೀಜಗಳನ್ನು ಎಸೆಯುವ ಪ್ರಯತ್ನಗಳೂ ನಡೆದಿವೆ.
ಮಳೆಗಾಲ ಅಂದ ತಕ್ಷಣ ಅಲ್ಲಲ್ಲಿ ನಾವು ಬೀಜದುಂಡೆ ಮಾಡುವ ಚಟುವಟಿಕೆ ಬಗ್ಗೆ ಕೇಳ್ತಾ ಇರ್ತೀವಿ, ಓದ್ತಾ ಇರ್ತೀವಿ. ಇಂಗ್ಲಿಷ್ನಲ್ಲಿ ಸೀಡ್ ಬಾಲ್ ಅಂತ ಹೇಳೋದು ಅಪರೂಪ, ಕೆಲವರು ಸೀಡ್ ಬಾಂಬ್ ಅಂತಾರೆ. ಇದೆಲ್ಲ ಅಮೆರಿಕನ್ ಕನ್ಸೆಪ್ಟ್, ಯುರೋಪಿಯನ್ ಕನ್ಸೆಪ್ಟ್.
ಇವರು ಹಿರಿಯ ಪತ್ರಕರ್ತರು ಹಾಗೂ ವಿಜ್ಞಾನ ಬರಹಗಾರರಾದ ಶ್ರೀ ನಾಗೇಶ್ ಹೆಗಡೆ.
ಈಗ ನಾನು ಹೇಳೋದು ಏನಂದ್ರೆ, ಬೀಜದ ಉಂಡೆ ಅಥವಾ ಬೀಜ ಗೋಲಿ ಇದೆಯಲ್ಲ, ಯಾಕೆ ಇದನ್ನ ಗೋಲಿ ಮಾಡ್ಬೇಕು ಅಂದ್ರೆ, ಸಾಮಾನ್ಯವಾಗಿ ಬೇಸಿಗೆಲಿ ತಂತಾನೆ ನಿಸರ್ಗ ಬೀಜಗಳನ್ನ ಪ್ರಸಾರ ಮಾಡತ್ತೆ. ಅಲ್ಲಿ ಸಾಕಷ್ಟು ಸ್ಪರ್ಧೆ ಇರುತ್ತೆ, ಅಲ್ಲಿ ಇರುವೆಗಳಿರ್ತವೆ, ಅಳಿಲಿರ್ತದೆ, ಮೊಲ ಇರ್ತದೆ, ಅದೆಲ್ಲ ತಿನ್ಕೊಂಡು ಹೋಗ್ಬಿಡ್ತವೆ ಅಥವಾ ಇರುವೆ ಹೊತ್ಕೊಂಡು ಹೋಗ್ಬಿಡುತ್ತೆ. ಈಗ ನಾವು ಮಳೆಗಾಲ ಬಂದ ಸಂದರ್ಭದಲ್ಲಿ ಬೀಜದ ಚಿಕ್ಕ ಚಿಕ್ಕ ಗೋಲಿ ಮಾಡಿ ಅಲ್ಲಿ ಬಿಸಾಕಿದರೆ ಮಳೆ ಬಂದಾಗ ಆ ಗೋಲಿ ಕರಗಿ ಅದರಿಂದ ಬೀಜ ಮೊಳಕೆ ಬರುತ್ತೆ. ಮೊಳಕೆ ಬಂದ್ರೆ ಸಾಮಾನ್ಯವಾಗಿ ಇರುವೆಗಳು ತಿನ್ನಲ್ಲ ಅದನ್ನ. ಅದಕ್ಕೆ ಬೀಜ ಗೋಲಿ ಮಾಡೋದು ಅಂತ. ಈ ಗೋಲಿ ಮಾಡಕ್ಕೆ ಏನೇನ್ ತರಬೇಕ್ರಿ, ಅದು ತುಂಬಾ ಕಷ್ಟ ಅಂತ ಎಷ್ಟೋ ಕೆಲವರಿಗೆ ಅನ್ಸ್ಬೋದು. ಕಷ್ಟ ಏನಲ್ಲ, ಮಣ್ಣು, ಸ್ವಲ್ಪ ಕಂಪೋಸ್ಟ್. ಮಣ್ಣು ಅಂದ್ರೆ ಏನು, ಸ್ವಲ್ಪ ಜೇಡಿ ಮಣ್ಣು, ಅಂದ್ರೆ ಅಂಟು ಮಣ್ಣು ಇದ್ರೆ ಒಳ್ಳೇದು, ಯಾಕಂದ್ರೆ ಗೋಲಿ ಮಾಡಕ್ ಸುಲಭ, ಆಮೇಲೆ ನೀರಿನಲ್ಲಿ ಸುಲಭ ಕರಗಿ ಹೋಗೋದಿಲ್ಲ. ಅದ್ರ ಜೊತೆಗೆ ಒಂದ್ ಸ್ವಲ್ಪ ಕಂಪೋಸ್ಟ್ ಸಿಕ್ಕಿದ್ರೆ ಹಾಕಿ, ಯಾಕಂದ್ರೆ ಒಂಚೂರು ಪೋಷಕಾಂಶನೂ ಬೇಕಲ್ಲ ಅದಕ್ಕೆ. ನಿಮ್ದೇ ಹಿತ್ತಲಲ್ಲಿ ನೀವು ಮಾಡ್ಕೊತಿರಲ್ಲ ಕಂಪೋಸ್ಟ್, ಅದನ್ನ ಮಾಡಿ ಗೋಲಿ ಮಾಡ್ಬೋದು. ಗೋಲಿ ಚಿಕ್ಕದ್ ಮಾಡಿ ಅಥವಾ ಬೀಜ ದೊಡ್ಡದಿದ್ರೆ ದೊಡ್ಡದು ಮಾಡಿ, ದೂರ ಎಸೆಬೇಕು ಅಂದ್ರೆ ಇನ್ನೂ ದೊಡ್ಡದು ಮಾಡಿ. ಹಾಗಿದ್ರೆ ಏನ್ ಬೀಜ ಎಲ್ಲಿಂದ ತರೋದು ಅಂತ ಕೆಲವರಿಗೆ ಪ್ರಶ್ನೆ ಬರುತ್ತೆ. ಅಯ್ಯೋ, ತುಂಬಾ ಸುಲಭ ರೀ. ನಿಮ್ಮ ಮನೆಯಲ್ಲಿ, ಅಡಿಗೆ ಮನೆಯಲ್ಲಿ ಸುತ್ತ ನೋಡಿದ್ರೆ ಪ್ರಾಯೋಗಿಕವಾಗಿ ಬೀಜ ಗೋಲಿ ಮಾಡಕ್ಕೆ ಎಷ್ಟೆಲ್ಲ ಬೀಜಗಳಿರ್ತವೆ ಗೊತ್ತಾ? ಕಡಲೆ ಇರುತ್ತೆ, ಅಲ್ಲಿ ಶೇಂಗಾ ಇರುತ್ತೆ, ಹುರುಳಿ ಇರುತ್ತೆ, ಆಮೇಲೆ ಆ ಸಾಂಬಾರ್ ಡಬ್ಬ ಅಂತ ಇರತ್ತಲ್ಲ, ಅದ್ರಲ್ಲಿ ಜೀರಿಗೆ ಇರತ್ತೆ, ಸಾಸಿವೆ ಇರತ್ತೆ, ಕೆಲವ್ರ ಮನೇಲಿ ಹುರುಳಿ ಕಾಳು ಇರತ್ತೆ, ಎಳ್ಳು ಇರತ್ತೆ, ಕೊತ್ತಂಬರಿ ಇರತ್ತೆ.
ಅದೆಲ್ಲ ಬಿಟ್ಟು ಕೊನೆಗೆ ಏನಿಲ್ಲ ಅದು ಬೆಳ್ಳುಳ್ಳಿನೇ ಸೇರಿಸಿ, ಅಥವಾ ಸ್ವಲ್ಪ ಹೊರಗಡೆ ಹೋದ್ರೆ ಎಲ್ಲೋ ರಸ್ತೆ ಪಕ್ಕದಲ್ಲಿ ಕಾಸ್ಮೋಸ್ ಹೂವಿರುತ್ತೆ, ಚೆಂಡು ಹೂವಿರುತ್ತೆ, ಅದರಿಂದ ಹೂವಿನ ಒಂದು ಅಲ್ಲಿ ಒಣಗಿದ ಬೀಜಗಳು ಇರ್ತವೆ. ಅದನ್ನ ತಗೊಬಂದ್ರೆ ನೀವು ಅದರಿಂದನೇ ಗೋಲಿ ಮಾಡ್ಬೋದು. ಮಕ್ಕಳಿಗೆ ಗೋಲಿ ಮಾಡೋದು ಹೇಗೆ ಅಂತ ತೋರಿಸ್ಬೋದು. ಇನ್ನು ಸ್ವಲ್ಪ ನೀವು ಎಂಟರ್ಪ್ರೈಸಿಂಗ್ ಇದ್ರೆ ಹೊರಗಡೆ ಹೋದಾಗ ಹೊಂಗೆ ಮರದ ಕೂಡ ಸ್ವಲ್ಪ ಹುಡುಕಾಡಿದ್ರೆ ಹೊಂಗೆ ಸಿಗತ್ತೆ, ಗೋಡಂಬಿ ಇರುತ್ತೆ. ಈಗಂತೂ ಹಲಸು, ಮಾವು ಅವೆಲ್ಲ ದೊಡ್ಡ ದೊಡ್ಡ ಉಂಡೆ ಮಾಡ್ಬೇಕು ಅಂತಿದ್ರೆ. ಮುಂದಿನ ಪ್ರಶ್ನೆ ಬರೋದು ಅರಣ್ಯಕ್ಕೆ ಹೋಗ್ಬೇಕಾ ಅಂತ. ಏನು ಬೇಕಾಗಿಲ್ಲ ರೀ, ನೀವು ಓಡಾಡ್ತಾ ಇರೋ ಫುಟ್ಪಾತ್ ನಲ್ಲಿ, ಖಾಲಿ ಸೈಟ್ ನಲ್ಲಿ ಅಂತ ಸಣ್ಣ ಸಣ್ಣ ಉಂಡೆಗಳನ್ನು ಬಿಸಾಕಿ, ಆಟದ ಮೈದಾನಕ್ಕೆ ಹಾಕಿ, ಎಲ್ಲೋ ಟೆಂಪಲ್ಗೆ ಅಥವಾ ಪೂಜಾ ಕೇಂದ್ರಕ್ಕೆ ಹೋದ್ರೆ ಅದಕ್ಕೆ ಹಾಕಿ, ಅಂಗಡಿ ಅಕ್ಕಪಕ್ಕದಲ್ಲಿ ಎಲ್ಲಿ ಖಾಲಿ ಜಾಗ ಇದೆಯಲ್ಲ ಅದ್ರ ಮಧ್ಯದಲ್ಲಿ ನೀವು ಒಂದು ಸಣ್ಣ ಗೋಲಿಯನ್ನ ಬಿಸಾಕಿದರೆ, ಉದಾಹರಣೆಗಾಗಿ ಸಾಸಿವೆ ಕಾಳಿನ ಒಂದು ಗೋಲಿ ಬಿಸಾಕಿದರೆ ಒಂದ್ ತಿಂಗಳ ನಂತರ ನೋಡಿ ಅಲ್ಲಿ ಗೊಂಚಲು ಗೊಂಚಲಾಗಿ ಸಾಸಿವೆ ಗಿಡ ಆಗತ್ತೆ, ಸಾಸಿವೆ ಹೂ ಆಗತ್ತೆ. ಅದಕ್ಕೆ ವಿಶೇಷವಾದ ಪತಂಗಗಳು, ಚಿಟ್ಟೆಗಳು, ಜೇಡ, ದುಂಬಿ ಎಲ್ಲ ಬಂದು ಪರಾಗಸ್ಪರ್ಶ ಮಾಡ್ತಾ ಇರ್ತವೆ. ಆಮೇಲೆ ನಾವು ಎಷ್ಟೋ ಸಲ ಕಾರ್ನಲ್ಲಿ ಹೋಗ್ಬೇಕಾದ್ರೆ ಒಂದಷ್ಟು ನಮ್ಮ ಮನೇಲಿ ತಯಾರು ಮಾಡಿರ್ತೀವಿ ಈ ಕಾಸ್ಮೋಸು, ವಿಶೇಷವಾಗಿ ಚೆಂಡು ಹೂವಿನ ಬೀಜವನ್ನ ತಂದಿಟ್ಕೊಂಡಿರ್ತೀವಿ ಮುಂಚೆನೆ. ಅದು ಸಣ್ಣ ಸಣ್ಣ ಗೋಲಿ ಮಾಡಿ ಬಿಸಾಕ್ತಾ ಹೋದ್ರೆ ಮುಂದೆ ನೀವು ನೋಡ್ತಾ ಇರಿ, ಇನ್ನು 2 ವರ್ಷ ನಂತರ ನೀವು ಹಾಕಿದ್ದು ತುಂಬಾ ಸುಂದರವಾದ ಹೂಗಳು ಅಲ್ಲಿ ಪದೇ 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 ಹುಟ್ಟುತ್ತಾ ಇರ್ತವೆ. ಅವಕಾಶ ಇದ್ರೆ ಶಾಲೆ ಮಕ್ಕಳನ್ನ ಅಥವಾ ಯುವಕರನ್ನ ಸೇರಿಸ್ಕೊಂಡು ನಾವೆಲ್ಲ ಮಾಡಿದೀವಿ ಕಾಲೇಜ್ನಲ್ಲಿ. ಕೆಲವು ಕಾಲೇಜಿಗೆ ಹೋಗಿ ಅವ್ರಿಗೆ ಮಾಡೋದು ಹೇಗೆ ಅಂತೇಳಿ 20, 30, 50 ಹುಡುಗರು ಹಬ್ಬದ ರೀತಿಯಲ್ಲಿ ಎಲ್ಲರೂ ಉಂಡೆ ಮಾಡೋದು. ಅದ್ ನಾವು ಮಾಡಿ ಬಿಸಾಕಿದೀವಲ್ಲ ಬೀಜದ ಉಂಡೆ, ಅದರಲ್ಲಿ ಸಸ್ಯ ಹುಟ್ಟಿದಾಗ ನಮಗೆ ಒಂಥರ ಹೆಮ್ಮೆ, ತೃಪ್ತಿ ಬರುತ್ತೆ. ಭೂಮಿಗೆ ಏನೋ ಒಂದನ್ನು ನಾವು ಕೊಟ್ಬಿಟ್ಟುವಪ್ಪ, ಭೂಮಿಯಿಂದ ಸಾವಿರಾರು ಸಂಗತಿಗಳನ್ನ ನಾವು ಪಡಿತಾ ಇರ್ತೀವಿ, ಒಂದು ಚಿಕ್ಕ ಕೊಡುಗೆ ಕೊಟ್ವಿ ಅಂತ ಹೇಳೋ ಆ ಹೆಮ್ಮೆ, ತೃಪ್ತಿ ನಮಗೆ ಒಂದು ಅವಕಾಶ. ತುಂಬಾ ಸುಲಭವಾದ, ಅತ್ಯಂತ ಪರಿಣಾಮಕಾರಿಯಾಗಿ ಭೂಮಿಗೆ ಸೇವೆ ಮಾಡುವಂತ ಒಂದು ಅವಕಾಶ ನೀವೆಲ್ಲ ಮಾಡಿ ಅಂತ ಹೇಳಿ ಹಾರೈಸ್ತೀನಿ.
ಅರಣ್ಯ ಸಂರಕ್ಷಣೆಯು ವನಮಹೋತ್ಸವದ ಪ್ರಮುಖ ಉದ್ದೇಶಗಳಲ್ಲಿ ಒಂದು. ಮರದಿಂದ ಬರೆ ಮಳೆ, ಬರದಿಂದ ದೂರ ಇಳೆ. ಸಮೃದ್ಧ ಸಸ್ಯ ಸಂಪತ್ತು ಭೂಮಿಯ ಮೇಲೆ ಬರಗಾಲ ಬರದಂತೆ ಮಾಡುತ್ತದೆ. ಭೂಮಿ ಬಾಳಲು, ಭೂಮಿಯ ಮೇಲೆ ಜೀವ ಸಂಕುಲ ಬದುಕ ನಡೆಸಲು ಅನುವಾಗುತ್ತದೆ.
ಕಾಡುಗಳ ಕ್ಷೀಣಿಸುವಿಕೆಗೆ, ಇರುವ ಕಾಡುಗಳ ಸತ್ವ ಕಡಿಮೆಯಾಗುವುದಕ್ಕೆ ಗ್ಲೋಬಲ್ ವಾರ್ಮಿಂಗ್ ಅಂದರೆ ಭೂಮಿ ಬಿಸಿಯಾಗುತ್ತಿರುವುದೂ ಒಂದು ಕಾರಣ. ಭೂಮಿಯ ವಾತಾವರಣ ಸಹಜತೆಯನ್ನು ಮೀರಿ ಬಿಸಿಯಾಗ್ತಾ ಇದೆ. ಹೀಗಾದಾಗ ಜೀವಿ ಸಂಕುಲಗಳ ನೆಮ್ಮದಿಯ ಜೀವನ ದುರ್ಬಲವಾಗುತ್ತಾ ಹೋಗುತ್ತೆ. ತಜ್ಞರು ಹೇಳುವ ಪ್ರಕಾರ ಭೂಮಿಯ ತಾಪಮಾನದ ಏರಿಕೆಗೆ ಇತರ ಅನೇಕ ಕಾರಣಗಳಿದ್ದರೂ ಮನುಷ್ಯನ ಪಾತ್ರವೂ ದೊಡ್ಡದೇ. ಸಿಎಫ್ಸಿ ಅಂದರೆ ಕ್ಲೋರೋಫ್ಲೋರೋ ಕಾರ್ಬನ್ಗಳ ಬಳಕೆ ಜೊತೆಗೆ ಔದ್ಯೋಗಿಕ ಚಟುವಟಿಕೆಗಳ ಕಾರಣದಿಂದಾಗಿ carbon dioxide, carbon monoxide, methane ಮುಂತಾದ ರಾಸಾಯನಿಕಗಳ ಸಾಂದ್ರತೆ ವಾತಾವರಣದಲ್ಲಿ ಹೆಚ್ಚುತ್ತಾ ಹೋದಂತೆ ಭೂಮಿಯ ತಾಪ ಏರುತ್ತಾ ಹೋಗುತ್ತದೆ. ಭೂಮಿಗೆ ಸಣ್ಣ ಪ್ರಮಾಣದಲ್ಲಿ ಜ್ವರ ಬಂದರೂ ಪರಿಣಾಮ ಅಪಾರ.
ಕಾಡು ಬೇಕು ಕಾಡು ಬೇಕು ಎಂದು ಕಾಡಬೇಕು, ನಾಡನುಳಿಸಿ ಕಾಡನಳಿಸುವವರ ಕಾಡಬೇಕು. ಕಾಡು ಬೇಕು ಕಾಡು ಬೇಕು ಎಂದು ಕಾಡಬೇಕು, ನಾಡನುಳಿಸಿ ಕಾಡನಳಿಸುವವರ ಕಾಡಬೇಕು. ವನದ ಸಿರಿಯ ಅರಿಯದವನ ಬದುಕು ಏಕೆ ಬೇಕು? ಕಾಡ ಕಡಿದು ಬದುಕುವವರ ಆಚೆ ನೂಕಬೇಕು. ವನದ ಸಿರಿಯ ಅರಿಯದವನ ಬದುಕು ಏಕೆ ಬೇಕು? ಕಾಡ ಕಡಿದು ಬದುಕುವವರ ಆಚೆ ನೂಕಬೇಕು. ಚಿಮಣಿ ಮುಗಿದ ಹೊಗೆಯ ಕವಿದ ಉಸಿರೆ ಬಿಗಿತ ಸಾಕು. ಹಸಿರು ಕೊಡುವ ಸ್ವಚ್ಛ ಹವೆಯೇ ನಮಗೆ ಎಂದು ಬೇಕು. ಹಸಿರು ಕೊಡುವ ಸ್ವಚ್ಛ ಹವೆಯೇ ನಮಗೆ ಎಂದು ಬೇಕು. ಕಾಡು ಬೇಕು ಕಾಡು ಬೇಕು ಎಂದು ಕಾಡಬೇಕು, ನಾಡನುಳಿಸಿ ಕಾಡನಳಿಸುವವರ ಕಾಡಬೇಕು.
ಮನಸ್ಸೋ ಇಚ್ಛೆ ಮರ ಕಡಿದು ಕಾಡ ಕರಗಿಸುವ ಪ್ರವೃತ್ತಿಯು ತಾಪಮಾನ ಏರಿಕೆಗೆ ಒಂದು ಕಾರಣ. ಪೆಟ್ರೋಲ್, ಡೀಸೆಲ್, ಸೀಮೆ ಎಣ್ಣೆ ಮುಂತಾದ ಪಳೆಯುಳಿಕೆ ಮೂಲದ ಇಂಧನಗಳ ಅತಿ ಬಳಕೆ ಅನಾಹುತಕಾರಿ ಅನಿಲಗಳನ್ನು ವಾತಾವರಣಕ್ಕೆ ಸೇರುವಂತೆ ಮಾಡಿ ಭೂಮಿ ಮಿತಿ ಮೀರಿ ಬಿಸಿಯಾಗುವಂತೆ ಮಾಡುತ್ತದೆ. ವಿಧ ವಿಧವಾದ ದುರಂತಗಳಿಗೆ ದಾರಿಯಾಗುತ್ತದೆ. ಬರಗಾಲಗಳು, ಬಿಸಿಗಾಳಿಯಿಂದ ಕೂಡಿದ ಕಡು ಬೇಸಿಗೆಗಳು ಅಸಹನೀಯವಾಗಬಹುದು. ಸುಂಟರಗಾಳಿ, ಬಿರುಗಾಳಿ, ಚಂಡಮಾರುತಗಳು ಅತಿಯಾಗಿ ಬಾಧಿಸಬಹುದು.
ಶ್ರೀ ನಾಗೇಶ್ ಹೆಗಡೆ ಅವರು ಹೇಳುವ ಹಾಗೆ,
ಜಾಗತಿಕ ಹವಾಮಾನ ವೈಪರೀತ್ಯದ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ರು. ಭೂಮಿಯ ತಾಪಾಂಕ ಏರ್ತಾನೆ ಇದೆ, ನಿರಂತರವಾಗಿ ಏರ್ತಾ ಇದೆ. ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ಹೀಗೆ ಭೂಮಿಯ ತಾಪಮಾನ ಏರ್ತಾ ಇದ್ರೆ ಇನ್ನು 30 ವರ್ಷಗಳಲ್ಲಿ ಬದುಕು ಬಹಳ ಕಷ್ಟ ಆಗತ್ತೆ, ಮನುಷ್ಯರಿಗಷ್ಟೇ ಅಲ್ಲ ಇಡೀ ಜೀವಲೋಕಕ್ಕೆ ಕಷ್ಟ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಮನುಷ್ಯರ ಚಟುವಟಿಕೆ ಎಲ್ಲ ಕಡೆ ನಿಮ್ಗೆ ಗೊತ್ತಿದೆಯಲ್ಲ, 100 ಕೋಟಿ ಇತ್ತು 150 ವರ್ಷ ಹಿಂದೆ. ಆಮೇಲೆ ನಮ್ಮ ಜನಸಂಖ್ಯೆ 200 ಕೋಟಿ, 300 ಕೋಟಿ, 400, 500, 700 ಕೋಟಿ ಆಗಿದೆ. ನಮ್ಮೊಬ್ಬೊಬ್ಬರ ಈ ಭೂಮಿಯನ್ನು ಶೋಷಣೆ ಮಾಡುವ ಸಾಮರ್ಥ್ಯ ಕೂಡ ತುಂಬಾ ಜಾಸ್ತಿ ಆಗಿದೆ. ಅದಕ್ಕೆ ಮೂಲ ಕಾರಣ ಏನಂದ್ರೆ, ನಾವು ನಮ್ಗೆ ಬೇಕಾಗಿರುವಂತಹ ಶಕ್ತಿಯನ್ನು ನಾವು ಪಳೆಯುಳಿಕೆ ಇಂಧನದಿಂದ ತಗೋತಾ ಇದ್ದೀವಿ. ಅವು ಶಾಖವರ್ಧಕ ಅನಿಲಗಳು ಅಂತಾರೆ ಅದಕ್ಕೆ. ಅಂದ್ರೆ ಭೂಮಿಯ ಸೆಕೆಯನ್ನು ಹೆಚ್ಚಿಸ್ತವೆ ಅವು. ಅದು ಜಗತ್ತಿನಾದ್ಯಂತ ಹೆಚ್ಚಾಗ್ತಾ ಇದೆ. ಅದ್ರ ಪರಿಣಾಮ ನಮಗೇನಂದ್ರೆ, ಓ ಜಗತ್ತಿನ ವಿಷಯ ಅಲ್ವಾ, ಎಲ್ಲೋ ದೂರದಲ್ಲಿ ಹಿಮಖಂಡ ಕರಗ್ತಾ ಇದೆ, ಸಮುದ್ರದ ಮಟ್ಟ ಏರ್ತಾ ಇದೆ, ಅರಣ್ಯದ ಪ್ರಮಾಣ ಕಮ್ಮಿ ಆಗ್ತಾ ಇದೆ, ಸಮುದ್ರದ ಅಂಚಿನಲ್ಲಿರುವ ಜೀವಿಗಳು ನಾಶ ಆಗ್ತಾ ಇದ್ದಾವೆ, ಇದೆಲ್ಲ ದೂರದ್ದು ಅಂತ ನಾವು ಕಡೆಗಣಿಸೋ ಹಾಗಿಲ್ಲ. ಯಾಕಂದ್ರೆ ಇದರ ಪರಿಣಾಮಗಳು ನಮ್ಮ ಕಾಲ್ಬುಡಕ್ಕೆ ಬರ್ತಾ ಇರ್ತವೆ. ನಮ್ಮ ಕಾಲ್ಬುಡಕ್ಕೆ ಬರೋ ಪರಿಣಾಮ ಏನು? ಮೊದಲನೇದಾಗಿ ಹವಾಮಾನ ವೈಪರೀತ್ಯದಿಂದಾಗಿ ಋತುಮಾನಗಳೆಲ್ಲ ಹೆಚ್ಚು ಕಮ್ಮಿ ಆಗ್ತವೆ. 40 ದಿವಸದಲ್ಲಿ ಸುರಿಬೇಕಾದ ಮಳೆ 2 ದಿವಸದಲ್ಲಿ ಬರ್ರಂತ ಸುರಿದು ಬಿಡುತ್ತೆ. ಆ ರೀತಿಯ ಸಮಸ್ಯೆ ಒಂದು. ಎರಡನೇದಾಗಿ ಅನಿರೀಕ್ಷಿತವಾಗಿ ಮಳೆ ಬಿದ್ದ ಮೇಲೆ ಅಷ್ಟೇ ಅನಿರೀಕ್ಷಿತವಾಗಿ ಬರಗಾಲ ಬರೋ ಸಾಧ್ಯತೆ. ಅತಿವೃಷ್ಟಿ, ಅನಾವೃಷ್ಟಿ ಇವೆರಡು. ಮತ್ತೆ ನಾವು ನಗರದಲ್ಲಿದ್ದವ್ರು ಏನ್ ಅಂದ್ಕೋತೀವಿ ಅಂದ್ರೆ ಅದು ಅಲ್ಲೆಲ್ಲೋ ಹಳ್ಳಿಲಿ ಆಗ್ತಾ ಇದೆಯಲ್ಲ, ನಾವು ಸೇಫ್ ಆಗಿದ್ದೀವಿ. ಹಾಗಲ್ಲ, ಅದು ಹಳ್ಳಿಲಿ ಆಗ್ತಾ ಇದ್ರೆ ಅದರ ಪರಿಣಾಮ ನಮ್ಮ ಮೇಲೆ ಆಗತ್ತೆ. ಆಹಾರದ ಉತ್ಪಾದನೆ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಬದುಕು ಕಷ್ಟ ಆಗತ್ತೆ. ಅದಕ್ಕಿಂತ ಹೆಚ್ಚಾಗಿ ಇತ್ತೀಚೆಗೆ ನಾವು ಕೇಳ್ತಾ ಇದ್ದೀವಿ, ಓ ಅಲ್ಲಿ ಹಿಮಾಲಯದಲ್ಲಿ ತುಂಬಾ ಶೀತಗಾಳಿ ಜಾಸ್ತಿ ಆಯ್ತು, ಉತ್ತರ ಪ್ರದೇಶದಲ್ಲಿ ಸೆಕೆ ಗಾಳಿ ನಿರಂತರವಾಗಿ 3 ವಾರ ಕಾಲ ಹೆಚ್ಚಾಯ್ತು, ಎಷ್ಟೋ ಸಾರಿ ಆ ಸೆಕೆ ಗಾಳಿ ಜೊತೆಗೆ ಧೂಳು ಮಾರುತ ಬರ್ತಾ ಇದೆ. ಅದ್ರ ಜೊತೆಗೆ ಇತ್ತೀಚೆಗೆ ನಾವು ಕೇಳಿದ್ವಿ, ಮಿಡತೆಗಳ ಒಂದು ದೊಡ್ಡ ಹಾವಳಿ ಸಾಂಕ್ರಾಮಿಕ ರೀತಿಯಲ್ಲಿ ಅದು ಎಲ್ಲಿ ಅಫ್ಘಾನಿಸ್ತಾನ ದಾಟಿ, ಪಾಕಿಸ್ತಾನ ದಾಟಿ, ಆಮೇಲೆ ರಾಜಸ್ಥಾನ ದಾಟಿ, ಮಧ್ಯಪ್ರದೇಶ, ಹರಿಯಾಣ, ಉತ್ತರ ಪ್ರದೇಶವರೆಗೂ ಬರ್ತಾ ಇತ್ತು. ಅನಿರೀಕ್ಷಿತವಾಗಿ ಎಷ್ಟೆಷ್ಟೋ ಕಾಯಿಲೆಗಳು ಹಬ್ತಾ ಇದ್ದಾವೆ ಹಿಂದೆಂದೂ ಇಲ್ಲದೆ ಹೋದಷ್ಟು. ಯಾಕಂದ್ರೆ ನಮ್ಮ ಮನುಷ್ಯನ ಹಠಾಟೋಪದಿಂದಾಗಿ ಜೀವಿ ವೈವಿಧ್ಯದ ಸಮತೋಲ ತುಂಬಾ ಬಿಗಡಾಯಿಸ್ತಾ ಇದೆ. 55% ಜೀವಿಗಳನ್ನ ನಾವು ನಿರ್ನಾಮ ಮಾಡಿದ್ದೀವಿ. ಅದರಿಂದಾಗಿ ಜೀವದ ಸಮತೋಲ ಏರುಪೇರಾದಾಗ ಎಲ್ಲೋ ವೈರಸ್ ಹೆಚ್ಚಾಗತ್ತೆ, ಎಲ್ಲೋ ಇತರ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ಬೋದು. ಇದರ ಪರಿಣಾಮ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಇಡೀ ಮನುಕುಲದ ಮೇಲೆ ಬರ್ತಾ ಇದೆ.
ಗಗನಚುಂಬಿ ವೃಕ್ಷಗಳೇ ನಮ್ಮ ಜೀವನಾಡಿ, ನಡುವೆ ಹರಿವ ಹೊನಲು ಇಳಾಗೀತವನ್ನು ಹಾಡಿ. ಗಗನಚುಂಬಿ ವೃಕ್ಷಗಳೇ ನಮ್ಮ ಜೀವನಾಡಿ, ನಡುವೆ ಹರಿವ ಹೊನಲು ಇಳಾಗೀತವನ್ನು ಹಾಡಿ. ನಮ್ಮನೆಲ್ಲ ಪೋಷಿಸುತ್ತಿದೆ ಜೀವ ಜಲವ ನೋಡಿ. ಅರಿಯದಿರುವಿರೆಂತು ಈ ಗಾರುಡಿಗನ ಮೋಡಿ, ಅರಿಯದಿರುವಿರೆಂತು ಈ ಗಾರುಡಿಗನ ಮೋಡಿ. ಕಾಡು ಬೇಕು ಕಾಡು ಬೇಕು ಎಂದು ಕಾಡಬೇಕು, ನಾಡನುಳಿಸಿ ಕಾಡನಳಿಸುವವರ ಕಾಡಬೇಕು.
ಹಾಗಿದ್ರೆ ನಾವು ಏನ್ ಮಾಡ್ಬೇಕು ಇದರಲ್ಲಿ? ಒಂದು, ನಾಗರಿಕರಾಗಿ ನಮ್ಮ ಹೊಣೆ ಏನು ಅನ್ನೋದನ್ನ ನಾವು ಅರ್ಥಕೋಬೇಕು. ಭೂಮಿ ಹೊರೆಯಾಗಿ ಬದುಕಬಾರ್ದು ಅಂತೇಳಿ ಇದನ್ನ ಆ ಸರ್ಕಾರದ ಮಟ್ಟದಲ್ಲಿ ಹೇಳೋದು ಒಂದಾಯ್ತು, ಅಂದ್ರೆ ಓ ನಮ್ ಕರ್ನಾಟಕ ಸರ್ಕಾರ ಏನೋ ಮಾಡತ್ತೆ ಬಿಡಿ, ಅಥವಾ ದಿಲ್ಲಿ ಸರ್ಕಾರ ಏನೋ ಮಾಡತ್ತೆ ಬಿಡಿ, ಅಥವಾ ವಿಶ್ವಸಂಸ್ಥೆಯವರು ಏನೋ ಮಾಡ್ತಾರೆ ಬಿಡಿ ಅಂತ ಹೇಳಿ ಹೇಳೋದಲ್ಲ ಇದು. ನಾವು ನಮ್ಮ ಕರ್ತವ್ಯ ಏನಂದ್ರೆ, ಒಂದು ಮಕ್ಕಳಿಗೆ ನಾವು ತಿಳಿಸಿ ಹೇಳೋದು. ಮಕ್ಕಳು ಸಾಮಾನ್ಯವಾಗಿ ನಾವು ಹೇಳೋದನ್ನು ಕಲಿಯೋದಕ್ಕಿಂತ ಹೆಚ್ಚಾಗಿ ನಾವು ಮಾಡೋದನ್ನ ನೋಡಿ ಕಲಿತಾರೆ. ಒಂದ್ ಸ್ವಲ್ಪ ಇವತ್ತಿನ ಎಲೆಕ್ಟ್ರಿಸಿಟಿ ಬಿಲ್ ಅನ್ನು ಮುಂದಿನ ತಿಂಗಳು ಸ್ವಲ್ಪ ಕಮ್ಮಿ ಮಾಡೋಣ, ವಾಟರ್ ಬಿಲ್ ಅನ್ನು ಸ್ವಲ್ಪ ಕಮ್ಮಿ ಮಾಡೋಣ, ನಾವು ಪ್ಲಾಸ್ಟಿಕ್ ನ ನಾವು ಬಿಸಾಕುವಂತ ತ್ಯಾಜ್ಯದ ಪ್ರಮಾಣವನ್ನು ಸ್ವಲ್ಪ ಕಮ್ಮಿ ಮಾಡೋಣ, ರೀಸೈಕಲ್ ಮಾಡಕ್ಕೆ ಅಂದ್ರೆ ಮರುಬಳಕೆ ಮಾಡ್ಲಿಕ್ಕೆ ಪ್ರೇರಣೆ ಪ್ರೋತ್ಸಾಹ ಕೊಡೋಣ, ಮಕ್ಕಳಿಗೆ ಮಾರ್ಗದರ್ಶನ ಮಾಡೋಣ. ಅದು ನಮ್ಮ ವೈಯಕ್ತಿಕ ನೆಲೆಯಲ್ಲಿ, ಅಂದ್ರೆ ನಮ್ಮ ಕುಟುಂಬದಲ್ಲಿ ನಾವು ಮಾಡಬೇಕಾದ ತುಂಬಾ ಚಿಕ್ಕ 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 ತುಂಬಾ ಕೆಲಸಗಳಿರ್ತವೆ. ಅದ್ರ ಹೊರತಾಗಿ ನಾವು ಸರ್ಕಾರವನ್ನು ಅಂದ್ರೆ ಸರ್ಕಾರಿ ಪ್ರತಿನಿಧಿಗಳನ್ನ, ಅವರು MP ಇರ್ಬೋದು, MLA ಇರ್ಬೋದು, ZP ಇರ್ಬೋದು, ನಮ್ದೇ ಕಾರ್ಪೊರೇಟರ್ ಇರ್ಬೋದು, ಅವ್ರು ಸಿಕ್ಕಾಗ ಏನ್ ಮಾಡ್ತಾ ಇದ್ದೀರಿ ನೀವು, ನಗರ ವಲಯದಲ್ಲಿ ಏನ್ ಮಾಡ್ತಾ ಇದ್ದೀರಿ, ರಾಜ್ಯಕ್ಕಾಗಿ ಏನ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ಅವ್ರನ್ನ ಪ್ರಶ್ನೆ ಮಾಡೋದಿರತ್ತಲ್ಲ. ಅದು ಅಲ್ಟಿಮೇಟ್ಲಿ ಏನಂದ್ರೆ, ಇವತ್ತು ನಾವು ಅನುಭವಿಸ್ತಾ ಇರುವಂತಹ ಸುಖ ಸೌಕರ್ಯಗಳು ಇನ್ನು 7 ತಲೆಮಾರಿನ ನಂತರವೂ ಸಿಗಬೇಕು, ಅದು ಉದ್ದೇಶ. ಇಲ್ಲ ಅಂದ್ರೆ ಈ ಭೂಮಿಯನ್ನ ಎಷ್ಟು ಶೋಷಣೆ ಮಾಡ್ತಾ ಇದ್ದೀವಿ ಅಂದ್ರೆ ಇನ್ನು 40-50 ವರ್ಷಗಳಲ್ಲಿ ಬದುಕುವ ಸಾಧ್ಯತೆಗಳು ಬಹಳ ಸಂಕೀರ್ಣವಾಗಿರ್ತವೆ, ಬಹಳ ಕ್ಲಿಷ್ಟವಾಗಿರ್ತವೆ ಬದುಕಬೇಕು ಅಂದ್ರೆ. ನಿಮ್ಗೆ ಗೊತ್ತು, ಈಗಾಗಲೇ ಎಲ್ಲ ಸೈಕ್ಲೋನ್ ಹೆಚ್ಚಾಗ್ತಾ ಇದೆ, ಸುಂಟರಗಾಳಿ ಹೆಚ್ಚಾಗ್ತಾ ಇದೆ, ಜಡಿಮಳೆ ಹೆಚ್ಚಾಗ್ತಾ ಇದೆ. ಹಳ್ಳಿ ಜನ ಹಳ್ಳಿ ಬಿಟ್ಟು ನಗರಕ್ಕೆ ಬರ್ತಾರೆ, ಇಲ್ಲೇ ಏನಾದ್ರೂ ಆಶ್ರಯ ಸಿಗ್ಬೋದು. ಅದಲ್ಲ, ನಾವು ಹಳ್ಳಿಯಲ್ಲೂ ಕೂಡ ಒಂದು ರೀತಿಯ ಆತ್ಮನಿರ್ಭರತೆ ಅಂತ ಹೇಳ್ತೀವಲ್ಲ, ತಮಗೆ ಬೇಕಾದ್ದನ್ನ ತಾವೇ ನಿರ್ವಹಣೆ ಮಾಡ್ಕೊಳ್ಳುವಂತ ಒಂದು ಅವಕಾಶವನ್ನು ನಾವು ಸೃಷ್ಟಿ ಮಾಡ್ಬೇಕಾಗತ್ತೆ.
ನೆಲ ಜಲ ಕಾಡಿನ ಸಂಬಂಧ ಬಿಟ್ಟರು ಬಿಡಲಾಗದ ಬಂಧ. ನೆಲ ಜಲ ಕಾಡಿನ ಸಂಬಂಧ ಬಿಟ್ಟರು ಬಿಡಲಾಗದ ಬಂಧ. ನೀರಿದ್ದರೆ ಮಣ್ಣಿನ ಗಂಧ, ಹಸುರಿನ ಹೊದಿಕೆಯ ಚಂದ. ನೆಲ ಜಲ ಕಾಡಿನ ಸಂಬಂಧ ಬಿಟ್ಟರು ಬಿಡಲಾಗದ ಬಂಧ.
ಸಾಗರದೆಡೆ ಓಡುವ ನೀರ ತಡೆಯಲು ಊರಿದೆ ಮರಬೇರ, ಉಳಿಸಲು ಈ ಮಣ್ಣಿನ ಸಾರ, ಅರಳಿದೆ ಕಾಡಿನ ಕೊಡೆ ನೇರ. ಪಾಮ ಪರಿ ಮಾರಿಗಪ ಸರಿಗಮ ಪಮಗರಿ ನೀಪಸ. ಸಾಗರದೆಡೆ ಓಡುವ ನೀರ ತಡೆಯಲು ಊರಿದೆ ಮರಬೇರ, ಉಳಿಸಲು ಈ ಮಣ್ಣಿನ ಸಾರ, ಅರಳಿದೆ ಕಾಡಿನ ಕೊಡೆ ನೇರ, ಅರಳಿದೆ ಕಾಡಿನ ಕೊಡೆ ನೇರ. ನೆಲ ಜಲ ಕಾಡಿನ ಸಂಬಂಧ ಬಿಟ್ಟರು ಬಿಡಲಾಗದ ಬಂಧ.
ಇಂಗಾಲದ ಡೈಆಕ್ಸೈಡ್ಗೆ ನೀರಿನಲ್ಲಿ ಕರಗುವ ಗುಣವಿದೆ. ಭೂಮಿಯ ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚಾದಂತೆ ಸಮುದ್ರದ ನೀರು ಹೆಚ್ಚು ಆಮ್ಲೀಯವಾಗುತ್ತದೆ. ಇದು ಸಮುದ್ರ ಜೀವಿಗಳ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ.
ನೀರಿನ ತಾಪಮಾನದಲ್ಲಿ ಏರಿಕೆಯಾದಂತೆ, ನೀರಿನ ಬಿಸಿ ಹೆಚ್ಚಾದಂತೆ ಅದರಲ್ಲಿ ಆಮ್ಲಜನಕ ಕರಗುವ ಪ್ರಮಾಣ ಕಡಿಮೆಯಾಗುತ್ತಾ ಹೋಗುತ್ತದೆ. ನೀರಿನಲ್ಲಿ ಕರಗಿರುವ ಆಮ್ಲಜನಕ ಬಳಸಿ ಉಸಿರಾಡುವ ಸಮುದ್ರ ಜೀವಿಗಳಿಗೆ ಇದು ಮಾರಕವಾಗಬಹುದು. ಅರಣ್ಯ ನಾಶದೊಂದಿಗೆ ಭೂಮಿಯ ತಾಪ ಏರಿದಂತೆ ಫಲರೂಪವಾಗಿ ಹಿಮಶಿಖರಗಳೂ ಕರಗುತ್ತವೆ. ಸಮುದ್ರದ ಮಟ್ಟ ಏರುತ್ತದೆ, ಸಮುದ್ರ ಆಮ್ಲೀಯವಾಗುತ್ತದೆ. ಹೀಗೆ ಅನೇಕ ಅನಾಹುತಕಾರಿ ಸಾಧ್ಯತೆಗಳಿಗೆ ಅವಕಾಶವಾಗುತ್ತದೆ.
ಭೂಮಿಯ ತಾಪಮಾನದಲ್ಲಿ 1.5 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಏರಿಕೆಯಾದಾಗ ಭಾರೀ ಪ್ರಮಾಣದ ಅಹಿತಕಾರಿ ಪರಿಣಾಮಗಳು ಭೂಮಿಯ ಮೇಲಾಗಬಹುದು. ಕಡಿಮೆ ಕಾಲಾವಧಿಯಲ್ಲಿ ತೀವ್ರ ಪರಿಣಾಮಗಳು ಉಂಟಾಗಬಹುದು. ಪರಿಸರ ವ್ಯವಸ್ಥೆಯ ಮೂಲ ಸಂರಚನೆಯಲ್ಲಿಯೇ ಪ್ರತಿಕೂಲ ಬದಲಾವಣೆಗಳೂ ಆಗಬಹುದು. ಸಹಸ್ರಾರು ಜೀವ ಪ್ರಭೇದಗಳು ನಾಶ ಹೊಂದಬಹುದು. ಜೀವಿ ವೈವಿಧ್ಯತೆ ಕ್ಷೀಣಿಸಬಹುದು. ಸಮುದ್ರ ಜೀವಿಗಳ ಮೇಲೆ ಉಂಟಾಗುವ ದುಷ್ಪರಿಣಾಮದಿಂದಾಗಿ ಮೀನುಗಾರಿಕೆಯೂ ದುರ್ಲಭವಾಗಬಹುದು. ನೀರಿನ ಆಮ್ಲೀಯತೆ ಹೆಚ್ಚಾದಂತೆ ಮೀನುಗಳ ಶ್ರವಣಶಕ್ತಿ, ವಾಸನೆ ಗ್ರಹಿಸುವ ಶಕ್ತಿ ಕಡಿಮೆಯಾಗಿ ಅವುಗಳ ಅಸ್ತಿತ್ವವೇ ಕುಂದಬಹುದು ಎನ್ನುತ್ತಾರೆ ತಜ್ಞರು.
ಅರಣ್ಯನಾಶ, ಕೈಗಾರಿಕೆಗಳ ಅಹಿತಕಾರಿ ಬೆಳವಣಿಗೆಗಳು ಮುಂತಾದವು ಮನುಷ್ಯನ ನೇರ ಕೃತ್ಯಗಳಿಂದ ಇರಬಹುದು ಅಥವಾ ಬೇರೆ ಕಾರಣಗಳೇ ಇರಬಹುದು. ಅವುಗಳಿಂದ ಭೂಮಿಗೆ ಜ್ವರ ಬಂದರೆ ಪ್ರಪಂಚದ ಮೇಲೆ ಉಂಟಾಗುವ ಪರಿಣಾಮಗಳು ಏಕಪ್ರಕಾರ ಏಕ ಪ್ರಮಾಣದ್ದಲ್ಲವಾದರೂ ಪ್ರತಿಕೂಲವಾಗುವುದಂತೂ ನಿಶ್ಚಿತ. ಈಗಾಗಲೇ ಕಂಡುಬರುತ್ತಿರುವ ಪರಿಣಾಮಗಳು ಸೂಚಕ ಪ್ರಮಾಣದವು. ಜಾಗತಿಕ ಆರ್ಥಿಕ ಸಮತೋಲನವೂ ತಪ್ಪಬಹುದು. ಕೃಷಿ ಉತ್ಪನ್ನಗಳು ಕುಂಠಿತಗೊಳ್ಳಬಹುದು. ದುರದೃಷ್ಟವಶಾತ್ ಭೂಮಿಯ ತಾಪಮಾನದಲ್ಲಿ 4 ಡಿಗ್ರಿ ಸೆಲ್ಸಿಯಸ್ವರೆಗಿನ ಹೆಚ್ಚಳವಾದಲ್ಲಿ ಪರಿಣಾಮ ತೀವ್ರವಾಗಬಹುದು. ಆಹಾರ ಪೂರೈಕೆ ದುರ್ಭರವಾಗಬಹುದು ಎನ್ನುತ್ತಾರೆ ತಜ್ಞರು.
ಸಾಮಾಜಿಕ, ಆರ್ಥಿಕ, ಔದ್ಯೋಗಿಕ, ರಾಜಕೀಯ ಹೀಗೆ ಜನಜೀವನದ ಪ್ರತಿಯೊಂದು ಅಂಗವೂ ಬಳಲುವ ಸಾಧ್ಯತೆ 2030ರ ವೇಳೆಗೆ ಈಗಿರುವುದಕ್ಕಿಂತಲೂ 120 ಮಿಲಿಯನ್ನಷ್ಟು ಹೆಚ್ಚು ಜನರನ್ನು ಬಡತನಕ್ಕೆ ತಳ್ಳುವ ಸಾಧ್ಯತೆ ಇದೆ. ಪ್ರತಿಕೂಲ ಹವಾಮಾನದಿಂದಾಗಿ ಅಪೌಷ್ಟಿಕತೆ, ಸೋಂಕು ರೋಗಗಳು, ಡೆಂಗಿ ಜ್ವರ, ಮಲೇರಿಯಾ ಮುಂತಾದವುಗಳು ಬಹುವಾಗಿ ಕಾಡಬಹುದು, ಅಲ್ಲೋಲ ಕಲ್ಲೋಲ ಉಂಟಾಗಬಹುದು.
ಈ ಭೂಮಿ ನಮ್ಮ ತಾತ ಮುತ್ತಾತರಿಂದ ಬಂದ ಬಳುವಳಿ ಅಲ್ಲ, ಇದನ್ನ ನಾವು ಮೊಮ್ಮಕ್ಕಳಿಂದ ಮರಿಮಕ್ಕಳಿಂದ ಎರವಲು ಪಡೆದದ್ದು ಅಂತ ರೆಡ್ ಇಂಡಿಯನ್ ಮೂಲ ನಿವಾಸಿ ಒಬ್ಬ ಹಿಂದೆ ತುಂಬಾ ಒಂದು ದಾರ್ಶನಿಕ ಮಾತನ್ನು ಹೇಳಿದ್ದಾನೆ. ಚಿಂತನೆ ಮಾಡುವಂಥದ್ದು. ಎರವಲು ಪಡೆದಿದ್ದು ಅಂದ್ರೆ ನಾವು ಅದನ್ನ ಆದಷ್ಟು ಸುರಕ್ಷಿತವಾಗಿ, ಇನ್ನಷ್ಟು ಸಮೃದ್ಧವಾಗಿ ಅದು ನಮ್ಮ ಮುಂದಿನ ಪೀಳಿಗೆ ಜನಕ್ಕೆ ಕೊಡಬೇಕು ಅಂದ್ರೆ ಅದನ್ನ ಇನ್ನಷ್ಟು ಭದ್ರ ಮಾಡಿ, ಇನ್ನಷ್ಟು ಸಮೃದ್ಧ ಮಾಡಿ ಅವ್ರಿಗೆ ಕೊಡ್ಬೇಕಲ್ವಾ. ಆ ನಿಟ್ಟಿನಲ್ಲಿ ಚಿಕ್ಕ ಚಿಕ್ಕ ಕೆಲಸಗಳನ್ನ ನಮ್ಮ ದಿನಚರಿಯ ಕಾರ್ಯಗಳಲ್ಲಿ ಸ್ವಲ್ಪ ಸ್ವಲ್ಪ ಮಾರ್ಪಾಟು ಮಾಡುವ ಮೂಲಕ ಇಡೀ ಜಗತ್ತಿನ ಭವಿಷ್ಯವನ್ನ ಇನ್ನಷ್ಟು ಸುಗಮ ಮಾಡಬಹುದು. ಆ ಸಾಧ್ಯತೆ ಇದ್ದೇ ಇದೆ. ನಾವೆಲ್ಲ ಸಾಧ್ಯವಾದಷ್ಟು ಸಣ್ಣ ಪ್ರಮಾಣದಲ್ಲಾದ್ರೂ ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ.
ವನ ಮಹೋತ್ಸವದ ಆಶಯ ಅರಿಯೋಣ, ಮರ ಬೆಳೆಸೋಣ, ಕಾಡು ಉಳಿಸೋಣ.
ಭೂಮಿಯನ್ನು ಸುಂದರ ಸಹನೀಯವಾಗಿಸೋಣ.
ಹನಿ ಹನಿ ಮಳೆಯ ಹನಿ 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 ಮುತ್ತ ಮಳೆ ಹನಿ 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 ಮಳೆಯ ಹನಿ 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 ಮುತ್ತ ಮಳೆ ಹನಿ. ಹಗಲಿಗೆ ಹೊದಿಕೆ ಹೊದಿಸಿ, ಮುಗಿಲಿಗೆ ಮೋಡ ಕವಿಸಿ, ಹಗಲಿಗೆ ಹೊದಿಕೆ ಹೊದಿಸಿ, ಮುಗಿಲಿಗೆ ಮೋಡ ಕವಿಸಿ, ಜಗಕ್ಕೆಲ್ಲ ಮುದವ ಹರಿಸಿ, ಮುಗಿಲಿಂದ ಮಳೆಯ ಸುರಿಸೋ, ಜಗಕ್ಕೆಲ್ಲ ಮುದವ ಹರಿಸಿ, ಮುಗಿಲಿಂದ ಮಳೆಯ ಸುರಿಸೋ. ಹನಿ ಹನಿ ಮಳೆಯ ಹನಿ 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 ಮುತ್ತ ಮಳೆ ಹನಿ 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 ಮಳೆಯ ಹನಿ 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 ಮುತ್ತ ಮಳೆ ಹನಿ.
ಮರದಿಂದ ಮಳೆ, ಇಳೆಗೆ ಕಳೆ ವನಮಹೋತ್ಸವದ ಸಂದರ್ಭದಲ್ಲಿ ರೂಪಕ ಕೇಳಿದಿರಿ. ರಚನೆ ಎನ್ಎನ್ ಸುರೇಂದ್ರನಾಥ್ ಸಾತ್ವಿಕ್. ನಿರೂಪಣೆ ಹಾಗೂ ಪ್ರಸ್ತುತಿ ಸಹಾಯ ಕೆಬಿ ಮೀನಾ. ನಿರೂಪಿಸಿ ಪ್ರಸ್ತುತಪಡಿಸಿದವರು ಪ್ರಭುಸ್ವಾಮಿ ಮಳಿಮಾಠ್.